ಇದನ್ನು ಕಂದಕ್ಕೆ ಕಸವನ್ನು ಮತ್ತು ಕಲ್ಲುಗಳನ್ನು, ಈ ಮನೆ ಕಟ್ಟಡದ ಮಣ್ಣನ್ನು ತಂದು ತುಂಬಬಾರ್ದು.
ಒತ್ತುವರಿ ಒತ್ತುವರಿ
ಆಮೇಲೆ ಕೋಳಿ ಮೇಕೆ ಬುಕ್ಕ ಎಲ್ಲ ತಂದು ಅದಕ್ಕೆ ಹಾಸಿಗೆಗಳೆಲ್ಲ ಅದಕ್ಕೆ ಹಾಕ್ತಾ ಇದ್ದಾರೆ. ಇದೆಲ್ಲ ಹೇಳಿ ಹೇಳಿ ಸಾಕಾಗಿದೆ. ಎಮ್ಮೆ ಚರ್ಮದ ಅಧಿಕಾರಿಗಳು ಅದರ ಬಗ್ಗೆ ತಲೆ ಕೆಡ್ಸ್ಕೋತಾ ಇಲ್ಲ. Magadi ಪುರಸಭೆಯ ಅಧಿಕಾರಿಗಳು ಬೇಜವಾಬ್ದಾರಿತನ, ಅವ್ರು ಏನೂ ಗೊತ್ತೇ ಇಲ್ಲ, ಬರೀ ಹಣ ಒಂದು ವಸೂಲಿ ಮಾಡೋದು ಅಂದ್ಬಿಟ್ರೆ ಬೇರೆ ಗೊತ್ತಿಲ್ಲ. ಪುರಸಭೆಯಲ್ಲಿ ಇಪ್ಪತ್ತೆರಡು ಜನ ಪುರಸಭೆಯಲ್ಲಿ ಗೆದ್ದಂಥ ಜನಪ್ರತಿನಿಧಿಗಳು, ಅವ್ರಿಗೂ ಅದ್ರ ಬಗ್ಗೆ ಚಿಂತನೆ ಇಲ್ಲ. ಎಲ್ಲರೂ ಬೇಜವಾಬ್ದಾರಿಯನ್ನು ತೋರಿತಾರೆ. ಇಲ್ಲಿ ಒಬ್ಬರಲ್ಲ, ಎಲ್ಲರೂ ಬೇಜವಾಬ್ದಾರಿ ಇದೆ. ಕೆಂಪೇಗೌಡರ ಕೋಟೆ ಅಂತ ಯಾರೂ ಹೇಳಕ್ ಸಾಧ್ಯ ಇಲ್ಲ.
ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರ ಕೋಟೆಯನ್ನ ಈಗ ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ jedralli krishnappa ಅವರು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗ ಸದ್ಯಕ್ಕೆ ಸಹಿ ಸಂಗ್ರಹ ಚಳುವಳಿಯ ಮೂಲಕವಾಗಿ ಈಗ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಸಹಿಗಳನ್ನು ಸಂಗ್ರಹಿಸಿ ಈ ಒಂದು ಕೋಟೆಯನ್ನ ಉಳಿಸಬೇಕು, ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಒಂದು ಪಾರಂಪರಿಕ ಇತಿಹಾಸವನ್ನ ಸಾರುವಂತ ನಿಟ್ಟಿನಲ್ಲಿ, ಅದರ ಒಂದು ಚರಿತ್ರೆಯನ್ನು ಉಳಿಸುವಂತ ನಿಟ್ಟಿನಲ್ಲಿ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಹಾಳು ಕೊಂಪೆಯಂತೆ ಏನು ಕೆಂಪೇಗೌಡರ ಕೋಟೆಯನ್ನ ಈ ಜನಸಾಮಾನ್ಯರು ಹಾಳು ಮಾಡ್ತಾ ಇದ್ದಾರೆ. ಜೊತೆಗೆ ಅಭಿವೃದ್ಧಿಯ ಹೆಸರಿನಲ್ಲಿ ಸಾಕಷ್ಟು ಎಲ್ಲ ಒತ್ತುವರಿಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾಕಷ್ಟು ಆರೋಪಗಳು ಕೇಳಿ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮೈಸೂರಿಗೆ jedralli krishnappa ಅವರು ಬಂದು ಪ್ರಾಚ್ಯವಸ್ತು ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನು ಕೊಡುವ ಮೂಲಕವಾಗಿ ಅವರು ಈಗ ಸದ್ಯಕ್ಕೆ ಆರಂಭಿಕ ಹೋರಾಟವನ್ನು ಆರಂಭಿಸಿರೋದು. ಈ ವಿಚಾರವಾಗಿ ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಸ್ವತಃ ನೇರವಾಗಿ jedralli krishnappa ಅವರಿದ್ದಾರೆ. ಸರ್ ನಮಸ್ತೆ ಸರ್. ಏನ್ ಸರ್ ಈ ಒಂದು ವ್ಯವಸ್ಥೆ ಅವ್ಯವಸ್ಥೆ ಏನು ಒಬ್ಬ ಈ ಮೈಸೂರು ಏನು ಬೆಂಗಳೂರಿನ ನಿರ್ಮಾತೃವಿನ ಒಂದು ಹುಟ್ಟಿನ ಹುಟ್ಟು ಸ್ಥಳವನ್ನೇ ಈಗ ಸದ್ಯಕ್ಕೆ ಎಲ್ಲ ಹಾಳು ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿದೆ ಸರ್ಕಾರ, ಜನರು ಯಾರಿಗೂ ಕೂಡ ಈ ರೀತಿಯಾದಂಥ ಒಂದು ಏನು ಇದ್ರ ಬಗ್ಗೆ ಒಂದಷ್ಟು ಆಸಕ್ತಿ ಇಲ್ವಾ ಅಂತ.
ನಮಸ್ಕಾರ. ಇವತ್ತು karnataka ರಾಜ್ಯ ಇವತ್ತು ಕೆಂಪೇಗೌಡರ ಅಭಿವೃದ್ಧಿ ಪಾರಂಪರಿಕ ತಾಣವನ್ನು ಮಾಡಿದರೆ, ಅದರ ಜೊತೆಯಲ್ಲಿ ಕೆಲವು ಸಾಕಷ್ಟು ಕೆಲಸಗಳನ್ನು ಸರ್ಕಾರ ಮಾಡ್ತಾ ಇದೆ. ಇವತ್ತು ನಮಗೆ ಚಿಂತನೆ ಮತ್ತು ಆತಂಕ ಮತ್ತು ಈ ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಅವಶೇಷಗಳು ಸಂಪೂರ್ಣವಾಗಿ ನಶಿಸ್ತಾ ಇರೋದು ಜನಸಾಮಾನ್ಯರಿಗೆ ಮತ್ತು ಅದು ನೋಡಿದಂಥ ಪ್ರತಿಯೊಬ್ಬರಿಗೂ ನೋವನ್ನು ಕೊಡುವಂಥ ಒಂದು ಸಂದರ್ಭ ಇವತ್ತು ನಮಗೆ ಬಂದಿದೆ.
ಇವತ್ತು ನಾವು ಅನೇಕ ವಿಚಾರಗಳನ್ನು ಗಮನದಲ್ಲಿ ಹಿಡಿದು ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಹೇಳಿದ್ದೀವಿ. ಇದನ್ನು ಕಂದಕ್ಕೆ ಕಸವನ್ನು ಮತ್ತು ಕಲ್ಲುಗಳನ್ನು, ಈ ಮನೆ ಕಟ್ಟಡದ ಮಣ್ಣನ್ನು ತಂದು ತುಂಬಬಾರ್ದು, ಆಮೇಲೆ ಕೋಳಿ ಮೇಕೆ ಬುಕ್ಕ ಎಲ್ಲ ತಂದು ಅದಕ್ಕೆ ಹಾಸಿಗೆಗಳೆಲ್ಲ ಅದಕ್ಕೆ ಹಾಕ್ತಾ ಇದ್ದಾರೆ.
ಒತ್ತುವರಿ ಒತ್ತುವರಿ.
ಇದೆಲ್ಲ ಹೇಳಿ ಹೇಳಿ ಸಾಕಾಗಿದೆ. ಎಮ್ಮೆ ಚರ್ಮದ ಅಧಿಕಾರಿಗಳು ಅದರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ.
ಹ್ಮ್
ಅದರ ಜೊತೆಯಲ್ಲಿ ದುರ್ದೈವ ಏನಪ್ಪ ಅಂದರೆ, Magadi ಪುರಸಭೆಯ ಅಧಿಕಾರಿಗಳು ಬೇಜವಾಬ್ದಾರಿತನ, ಅವ್ರು ಏನೂ ಗೊತ್ತೇ ಇಲ್ಲ, ಬರೀ ಹಣ ಒಂದು ವಸೂಲಿ ಮಾಡೋದು ಅಂದ್ಬಿಟ್ರೆ ಬೇರೆ ಗೊತ್ತಿಲ್ಲ. ಅದು ಒಂದು ರೀತಿ ನಮಗೆ ಮನದಟ್ಟಾಗಿದೆ.
ಹ್ಮ್
ಎರಡನೇದು, ಪುರಸಭೆಯಲ್ಲಿ ಇಪ್ಪತ್ತೆರಡು ಜನ ಪುರಸಭೆಯಲ್ಲಿ ಗೆದ್ದಂಥ ಜನಪ್ರತಿನಿಧಿಗಳು, ಅವ್ರಿಗೂ ಅದರ ಬಗ್ಗೆ ಚಿಂತನೆ ಇಲ್ಲ.
ಹ್ಮ್ ಹ್ಮ್
ಅದನ್ನು ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳು, ಇವೆಲ್ಲರ ಜವಾಬ್ದಾರಿ ಒಬ್ಬ ಧೀಮಂತ ನಾಯಕನನ್ನು ಮತ್ತು ಇತಿಹಾಸ ಪ್ರಸಿದ್ಧ ಏನೇ ಒಂದು ದೇವಾಲಯಗಳಿರಲಿ, ಕೋಟೆ ಇರಲಿ, ಕಂದಕಗಳಿರಲಿ, ಎಲ್ಲವನ್ನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಎಲ್ಲರ ಎಲ್ಲರ ಹಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲರೂ ಬೇಜವಾಬ್ದಾರಿಯನ್ನು ತೋರಿತಾರೆ. ಇಲ್ಲಿ ಒಬ್ಬರಲ್ಲ, ಎಲ್ಲರೂ ಬೇಜವಾಬ್ದಾರಿ ಇದೆ.
ಹ್ಮ್
ಇವಾಗ ಏನಾಗಿದೆ, ಮೂರು ಭಾಗವನ್ನು ಹೆಚ್ಚು ಕಮ್ಮಿ ಮುಚ್ಚಿದ್ದಾರೆ. ಒಂದು ಬಸ್ಸಿಗೆ ರೋಡಿಲ್ಲ ಅಂತೇಳಿ ಒಂದು ಕಂದಕವನ್ನು ಮುಚ್ಚಿದ್ದಾಯಿತು.
ಹ್ಮ್
ಅದಕ್ಕೆ ಹತ್ತಾರು ಸಾವಿರ ಜನ ಹೋರಾಟವನ್ನು ಮಾಡಿದ್ದಾಯಿತು. ಸಾಹಿತಿಗಳು, ಸಂಶೋಧಕರು, ಹೋರಾಟಗಾರರು ಮತ್ತು ಸಂಘ ಸಂಸ್ಥೆಗಳು, ರೈತರು, ವಿಚಾರವಂತರು ಎಲ್ಲರೂ ಹೋರಾಟವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವತ್ತು ಅಧಿಕಾರದ ಅಮ್ಮಲ್ಲಿ ಅದನ್ನು ಮುಚ್ಚಿಬಿಟ್ರು. ಇನ್ನೊಂದು ಭಾಗವನ್ನು ಯಾರೂ ಕೇಳದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮಣ್ಣಿದೆ ತಳ್ಳಿಬಿಟ್ಟು ಮುಚ್ಚಿಬಿಡೋಣ ಅಂತೇಳಿ ಅದು ಗೊತ್ತಿಲ್ಲದ ಕಾಲದಲ್ಲಿ ಒಂದು ಒಂದು ಭಾಗ ಮುಚ್ಚಿದ್ರು. ಈ ಪೂರ್ವದ ಭಾಗದಲ್ಲಿ ಒಂದು ಕೋಟೆ ಮಾರಮ್ಮನ ದೇವಸ್ಥಾನದ ಕೆಂಪೇಗೌಡ ಆರಾಧ್ಯ ದೇವತೆ ಪೂಜೆ ಮಾಡುವಂಥದ್ದು, ಅದರ ಹೆಸರಿನಲ್ಲಿ ಪೂರ್ವದ ಒಂದು ಅರ್ಧ ಕೋಟೆಯನ್ನು ಮುಚ್ಚಿದ್ದಾರೆ. ಇನ್ನು ಉಳಿದಿರೋದು ಒಂದು ಕಾಲು ಭಾಗ ಮಾತ್ರ ಉಳಿದಿದೆ. ಅಂದರೆ ದಕ್ಷಿಣ ಪೂರ್ವಕ್ಕೆ ಅರ್ಧ ಭಾಗ ಕೋಟೆಯ ಕಂದಕ ಉಳಿದಿದೆ. ಇವತ್ತು ಅದನ್ನೆಲ್ಲ ಕಸವನ್ನು ಹಾಕಿ ಮಣ್ಣನ್ನು ಹಾಕಿ ಅದು ಮಟ್ಟ ಮಾಡಿದಾಗ ಈ ಕಂದಕ ಏನು ಇಪ್ಪತ್ತೈದು ಅಡಿ ಕಂದಕ ಇದೆ ಕೋಟೆಯಿಂದ, ಈ ಕಂದಕದ ಮಟ್ಟಕ್ಕೆ ಮಣ್ಣನ್ನು ತುಂಬಿದ್ರೆ ಒಂದು ಆಳು ಮಂಟಪ ಅಥವಾ ಒಂದು ಗೋಡೆ ಕಾಣ್ತದೆ ಹೊರತು ಕೆಂಪೇಗೌಡರ ಕೋಟೆ ಅಂತ ಯಾರೂ ಹೇಳಕ್ ಸಾಧ್ಯ ಇಲ್ಲ.
ಆ ಥರ ಹಾಳು ಮಾಡ್ತಾರೆ.
ಆ ಥರ ಆಗಿದೆ. ಅದಕ್ಕೋಸ್ಕರ ನಾವು ಇದೆಲ್ಲ ನನ್ನ ಒಬ್ಬನ ಹೋರಾಟ ಅಲ್ಲ, ಎಲ್ಲ ಜನರ ಹೋರಾಟ. ಇವತ್ತು ಆರು ಸಾವಿರದ ಮುನ್ನೂರ ಅರವತ್ತಾರು ಜನ ಸಹಿ ಹಾಕಿ ಈ ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ. ಕೆಂಪೇಗೌಡರ ನಾಡು, ಅದು ಕೆಂಪೇಗೌಡರ ಇತಿಹಾಸ ಉಳ್ಕೋಬೇಕು, ಕೋಟೆಯನ್ನು ಉಳಿಸ್ಕೋಬೇಕು ಅನ್ನೋದು ಉದ್ದೇಶ.
ಹ್ಮ್
ಇನ್ನು ಜನ ಬರೋದ್ರು ಇದ್ದಾರೆ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ. ಇವೆಲ್ಲರ ಉದ್ದೇಶ ಏನಪ್ಪ ಅಂದರೆ, ಇದು ತಕ್ಷಣ ಇವತ್ತಿಗೆ ಸಂಬಂಧಪಟ್ಟಂಥ ಪುರಾತತ್ವ ಸಂಗ್ರಹಾಲಯ ಇಲಾಖೆ, ಪಾರಂಪರಿಕ ಇಲಾಖೆಯವರು ಶೀಘ್ರದಲ್ಲಿ ಅದನ್ನು ವಶಪಡಿಸ್ಕೊಂಡು ಅದರ ಒಂದು ಅಭಿವೃದ್ಧಿಯನ್ನು ಮಾಡಬೇಕು.
ವಶಪಡಿಸ್ಕೊಳ್ಳಿ.
ಯಾತಕ್ಕೆ ಅಂದರೆ ಇದು ಇವರ ಸರ್ಕಾರದಿಂದಲೇ ಗೆಡ್ಜೆಟಲ್ಲಿ ಎಲ್ಲ ಇವರ ಸಹಿಯೊಂದಿಗೆ ಸರ್ಕಾರ ಡಿಕ್ಲೇರ್ ಮಾಡಿದೆ. ಅದು ಕೆಂಪೇಗೌಡರ ಕೋಟೆ ಕಂದಕ ಇತ್ತು, ಮಣ್ಣಿತ್ತು, ಇನ್ನೊಂದಿತ್ತು, ಅರಮನೆ ಇತ್ತು, ಪ್ರತಿಯೊಂದು ಇತ್ತು ಅಂತೇಳಿ ಆ ಸರ್ಕಾರದ ಇಲಾಖೆಗಳಲ್ಲಿ ಮುದ್ರಣ ಆಗಿದ್ರೂ ಸಹ ಇವತ್ತು ಬೇಜವಾಬ್ದಾರಿತನ, ಈ ಬೇಜವಾಬ್ದಾರಿನ ಹೋಗಬೇಕಾಗ್ತದೆ. ಇದನ್ನು ಶೀಘ್ರವಾಗಿ ಅದನ್ನ ಬಂದು ನೋಡಿ ಅದನ್ನು ಪೂರ್ಣವಾದಂಥ ಜಾಗವನ್ನು, ಅಂದರೆ ಕೆಂಪೇಗೌಡರ ಕೋಟೆಯನ್ನು, ಸುತ್ತಲಿರುವಂಥ ಸಮಸ್ಯೆಯನ್ನು, ಈಗ ಒತ್ತುವರಿ ಮಾಡ್ಕೊಂಡು ಮನೆ ಕಟ್ಟುವಂಥವ್ರನ್ನ, ಮತ್ತು ಎಲ್ಲೆಲ್ಲಿ ಏನೇನು ಅದಕ್ಕೆ ಸಂಬಂಧಪಟ್ಟಿದೆ ಅದೆಲ್ಲವನ್ನು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದಾಗ ಆ Magadi ಮತ್ತು ಮಾಗಡಿ ಕೋಟೆ, ಕೆಂಪೇಗೌಡರ ಹೆಸರು ಮೂರಕ್ಕೂ ಚಿರಾಯವಾಗಿ ಒಂದು ಉಳ್ಕೊಳ್ಳುವಂಥ ಕೆಲಸಕ್ಕೆ ನನ್ನ ಹೋರಾಟ ಅಲ್ಲ, ಎಲ್ಲರ ಹೋರಾಟ.
ಸರಿ ಸರ್, ಇವತ್ತು ಏನು ಮನವಿಯನ್ನು ಕೊಟ್ಟಿದ್ದೀರಾ, ಈಗ ಅಧಿಕಾರಿಗಳು ಮತ್ತು ಸರ್ಕಾರದ ಬಗ್ಗೆ ಗಮನಕ್ಕೆ ತಂದಿದ್ದೀರಾ, ಏನು ಹೇಳ್ತಾ ಇದ್ದಾರೆ ಈಗ ಅಧಿಕಾರಿಗಳು?
ಹೌದು. ಇಲ್ಲ, ಇವತ್ತು ಕೊಟ್ಟಿದ್ದೀವಿ. ಅಧಿಕಾರಿಗಳೆಲ್ಲ ಗುಲ್ಬರ್ಗದಲ್ಲಿರುವಂಥ ಒಂದು ಬೇರೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಕೋಟೆ ವಿಷಯವಾಗಿ ಹೋಗಿದ್ದಾರೆ. ಅವರು ನೀವು ಮನವಿಯನ್ನು ಕೊಡಿ, ಸ್ವೀಕಾರ ಮಾಡ್ತೀವಿ, ಮುಂದಿನ ವಾರ ನಾವು ಇಲ್ಲಿ ಬಂದ ಮೇಲೆ ಇದರ ಬಗ್ಗೆ ನಾವು ಚಿಂತನೆ ಮಾಡಿ ನಾವು ಅದನ್ನು ಮುಂದಿನ ಕ್ರಮ ಕೈಗೊಳ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಹಾಗಾಗಿ ಇವತ್ತೇ ಕೊಟ್ಟು ಇವತ್ತೇ ಪರಿಹಾರ ಸಿಗೋದಿಲ್ಲ. ಅದಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ಅವರು ಮೇಲು ವರ್ಗದವರು ಎಲ್ಲರೂ ಇದ್ದಾರಲ್ಲ, ಅವರೆಲ್ಲ ಚರ್ಚೆ ಮಾಡಿ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮುಂದಿನ ಹೋರಾಟ
ಅದ್ರ ಮೇಲೆ ನಮ್ಮ ಸಂಪೂರ್ಣ ನಂಬಿಕೆ ಇದೆ.
ಮುಂದಿನ ಹೋರಾಟ ಹೇಗಿರುತ್ತೆ ಅಂತ?
ಹೋರಾಟ ಮಾಡೇ ಮಾಡ್ತೀವಿ. ಆ ಹೋರಾಟದ ಬಗ್ಗೆ ಯಾವುದೂ ಚಿಂತನೆ ಇಲ್ಲ. ಇವಾಗ ದೆಹಲಿಯವ್ರಿಗೂ ಭಾಗ ನಾನು ಪ್ರಧಾನಿಯವ್ರಿಗೂ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಎಲ್ರಿಗೂ ನಾವು ಇವತ್ತು ಪ್ರತಿಯನ್ನು ಕಳಿಸ್ತಾ ಇದ್ದೀವಿ. ಆರು ಸಾವಿರದ ಮುನ್ನೂರ ಅರವತ್ತಾರು ಸಹಿಗಳುಳ್ಳಂಥ ಪ್ರತಿಗಳನ್ನ ಎಲ್ರಿಗೂ ಕಳಿಸ್ತಾ ಇದ್ದೀವಿ. ಇದು ನನ್ನ ಹೋರಾಟ ಅಲ್ಲ, ಅದು ಜನರ ಹೋರಾಟ ಅಲ್ಲ, ಅದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಜಾಗವನ್ನು, ಕೆಂಪೇಗೌಡರ ಇತಿಹಾಸವನ್ನು ಉಳಿಸುವಂಥ ಹೋರಾಟ. ಹಾಗಾಗಿ ಎಲ್ಲ ಇಷ್ಟೊಂದು ಜನ ಸಹಿ ಹಾಕಿ ಇಷ್ಟೊಂದು ಹೋರಾಟ ಮಾಡಿದಾಗ ನಾನು ಮೊದಲೇ ನಾನು ಹೇಳಿದ್ದೀನಿ, ನೀವೇನಾದ್ರು ಇದು ತೆರವುಗೊಳಿಸಿಲ್ಲ ಅಂದರೆ ನನ್ನ ಶಕ್ತಿ ಆಗ್ಲಿತ್ತಲ್ಲಿ ಎಲ್ಲರ ಜೊತೆಗೂಡಿ ಇದನ್ನು ಪ್ರದರ್ಶನವನ್ನು ಮಾಡಬೇಕಾಗತ್ತೆ. ಇದು ದೇಶ ನೋಡೋದು ಬೇಡ, ಕೆಂಪೇಗೌಡರು ಕಟ್ಟಿದ ನಾಡನ್ನ ದಯವಿಟ್ಟು ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಗಳು ಇದನ್ನು ಉಳಿಸ್ಕೊಡ್ಬೇಕು ಅನ್ನೋದು ಒಂದು ಮನವಿ ಇದೆ. ಅದಕ್ಕೆ ಪರಿಹಾರ ಕೊಡ್ತಾರೆ ಅನ್ನೋ ಒಂದು ಭರವಸೆನೂ ಇದೆ. ಯಾಕೆ ಅಂದರೆ ಇಲ್ಲಿ ಪಾರಂಪರಿಕವಾಗಿ ಮೈಸೂರು ಅಂದರೆ ಇತಿಹಾಸವನ್ನು ಮತ್ತು ಪರಂಪರೆಯನ್ನು ಮತ್ತು ನಾಡ ಹಬ್ಬವನ್ನು ಮತ್ತು ರಾಜರಿಗೆ, ಮಹಾರಾಜರಿಗೆ ಮತ್ತು ಒಂದು ಸಾಮಂತ ರಾಜರಿಗೆ ಏನು ಗೌರವವನ್ನು ಕೊಡಬೇಕು ಅನ್ನೋದಕ್ಕೆ ಇವತ್ತು ಉಳಿದಿರೋಂಥ ಮೈಸೂರು ಸಾಮ್ರಾಜ್ಯ. ಅದಕ್ಕೋಸ್ಕರ ಇಲ್ಲಿಂದನೇ ನ್ಯಾಯ ದೊರಕ್ತದೆ ಅನ್ನೋ ಒಂದು ವಿಶ್ವಾಸ ಇದೆ. ಎಲ್ಲ ಅಧಿಕಾರಿಗಳು ಅದಕ್ಕೆ ಸೂಕ್ತವಾದಂಥ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲ, ಇದನ್ನು ಉಳಿಸ್ಕೋಬೇಕಾಗ್ತದೆ, ನಮ್ಮ ಇಲಾಖೆ ಸಂಬಂಧಪಟ್ಟರಿಂದ ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದ ಸಮರ್ಪಿಸ್ತೀವಿ.
ಓಕೆ ಸರ್, ಇದಿಷ್ಟು jedralli krishnappa ಅವರು ಮಾತಾಗಿರ್ತಕ್ಕಂಥದ್ದು. ಏನೋ ಶೀಘ್ರದಲ್ಲಿ ಈ ಒಂದು ಏನು nadaprabhu kempegowda ಅವರ ಈ ಒಂದು ಸ್ಮಾರಕವನ್ನ ಉಳಿಸ್ಬೇಕು, ಬೆಳೆಸಬೇಕು, ಮುಂದಿನ ಪೀಳಿಗೆಗೆ ಆ ಒಂದು ಸ್ಮಾರಕವನ್ನ, ಒಂದು ಏನೋ ಇತಿಹಾಸವನ್ನ ಸಾರುವಂತ ನಿಟ್ಟಿನಲ್ಲಿ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ Rajesh, S L T Mysuru.